ವಿದ್ಯಾರ್ಥಿಗಳೇ, B.Ed 2nd semester PC 6 ಘಟಕ 1 ಕಲಿಕೆ ಮತ್ತು ಬೋಧನೆಯ ಪ್ರಕ್ರಿಯೆಗಳು. ಇಂದಿನ ವಿಡಿಯೋದಲ್ಲಿ ಅವಧಾನ ಅರ್ಥ, ವ್ಯಾಖ್ಯೆ ಮತ್ತು ಪರಿಣಾಮಕಾರಿ ಅಂಶಗಳ ಬಗ್ಗೆ ಸಂಪೂರ್ಣವಾದ ಅವಧಾನದ ಬಗ್ಗೆ ತಿಳಿಯೋಣ. ಪ್ರಸ್ತಾವನೆ, ಅವಧಾನದ ಅರ್ಥ, ಅವಧಾನದ ವ್ಯಾಖ್ಯೆಗಳು, ಅವಧಾನದ ಪರಿಣಾಮಕಾರಿ ಅಂಶಗಳು, ಅವಧಾನದ ವಿಧಗಳು. ಉಪಸಂಹಾರ. ಪ್ರಸ್ತಾವನೆ: ಕಲಿಯುವ ವ್ಯಕ್ತಿಯ ಗಮನ ಕಲಿಯುವ ವಸ್ತುವಿನ ಮೇಲೆ ಕೇಂದ್ರೀಕೃತವಾದರೆ ಮಾತ್ರ ಕಲಿಕೆ ಸಾಧ್ಯವಾಗುತ್ತದೆ. ಇಂದಿನ ವಿಡಿಯೋದಲ್ಲಿ ಅವಧಾನ ಅಂತಕ್ಕಂಥ ಅರ್ಥವನ್ನು ತಿಳಿಯೋಣ. ನಿರ್ದಿಷ್ಟ ವಸ್ತುವಿನ ಕಡೆಗೆ ಗಮನ ಕೇಂದ್ರೀಕರಿಸುವಿಕೆಯನ್ನು ಅವಧಾನ ಎನ್ನುತ್ತೇವೆ. ವಿದ್ಯಾರ್ಥಿಗಳೇ, ಯಾವುದೇ ಒಂದು ಕಲಿಯುವ ಅಥವಾ ಕಲಿಕೆಯ ಮೇಲೆ ನಮ್ಮ ಆಸಕ್ತಿ ಇದ್ದರೆ ನಾವು ಏನು ಮಾಡ್ತೀವಿ? ಅದನ್ನು ಕಲಿತೀವಿ, ಅದರ ಬಗ್ಗೆ ಗಮನವನ್ನು ಸೆಳೆಯುತ್ತೇವೆ. ಅದನ್ನು ನಾವು ಏನಂತೀವಿ ಅಂದ್ರೆ ಅವಧಾನ ಎಂದು ಹೇಳುತ್ತೇವೆ. ಅವಧಾನ ಅಂತಕ್ಕಂತಹ ಒಂದು ಅರ್ಥ ಆ ವಸ್ತುವಿನಿಂದ ತೃಪ್ತಿ ಪಡಿತಕ್ಕಂತಹ ಜ್ಞಾನವನ್ನು ನಮ್ಮಲ್ಲಿ ತರ್ತಕ್ಕಂಥದ್ದು, ಆಕರ್ಷಣೆಗೆ ಒಳಪಡುವ ಒಂದು ಕೇಂದ್ರೀಕೃತವಾಗ್ತಕ್ಕಂಥ ಜ್ಞಾನವನ್ನು ಅಥವಾ ನಾವು ಒಂದು ವಸ್ತುವಿನಿಂದ ಕಲಿತಕ್ಕಂತಹ ಜ್ಞಾನವನ್ನು ನಾವು ಅವಧಾನ ಎಂದು ಹೇಳುತ್ತೇವೆ. ಬೇರೆ ವಸ್ತುವಿನಿಂದ ನಮ್ಮ ಹತ್ತಿರ ಬರ್ತಕ್ಕಂತಹ ಕಲಿಕೆಯನ್ನು ನಾವು ಅವಧಾನ ಎಂದು ಹೇಳಬಹುದು. ನಿರ್ದಿಷ್ಟ ಉದ್ದೀಪನಗಳ ಕಡೆಗೆ ಗಮನ ಹರಿಸುವ ಪ್ರಕ್ರಿಯೆಯೇ ಅವಧಾನ. ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಹಲವಾರು ಉದ್ದೀಪನಗಳು ಇರುತ್ತವೆ. ಯಾವ ಉದ್ದೀಪನ ನಮ್ಮ ಇಂದ್ರಿಯಗಳನ್ನು ಜಾಗೃತಗೊಳಿಸಿ ಅದರ ಕಡೆಗೆ ನಮ್ಮ ಗಮನವನ್ನು ಕೇಂದ್ರೀಕರಿಸುವಂತೆ ಮಾಡುತ್ತದೆಯೋ ಅದೇ ಅವಧಾನ. ಉದಾಹರಣೆಗೆ, ಸುಂಟರ ಗಾಳಿ ಬಂದಾಗ ನಾವು ಕಣ್ಣಿನಿಂದ ನೋಡ್ತೀವಿ. ಇದು ನಮ್ಮ ಜ್ಞಾನೇಂದ್ರಿಯದ ಒಂದು ಕಣ್ಣು ಅಂತಕ್ಕಂಥ ನಮ್ಮ ಜ್ಞಾನೇಂದ್ರಿಯಗಳಲ್ಲಿ ಒಂದು. ಏಕೆಂದರೆ ನಾವು ಕಣ್ಣಿಂದ ನೋಡ್ತಕ್ಕಂತಹ ಇಂದ್ರಿಯಗಳ ಮೂಲಕ ನಮಗೇನಾಗುತ್ತದೆ? ಗಾಳಿ ಬರ್ತಕ್ಕಂತಹ ಸ್ಪರ್ಶವನ್ನು ನೋಡ್ತೀವಿ. ಗಿಡ ಮರಗಳು ಗಾಳಿ ಬಂದಾಗ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಈ ಎಲ್ಲ ನಡೀತಕ್ಕಂತಹ ಪ್ರಕ್ರಿಯೆಗಳನ್ನು ಗಮನ ಕೊಡ್ತಕ್ಕಂಥದ್ದೇ ಅವಧಾನ ಎಂದು ಹೇಳಬಹುದು. ಅವಧಾನದ ಅರ್ಥ, ಮೀನಿಂಗ್ ಆಫ್ Attention. ನಮಗೆ ಅಭಿರುಚಿ ಇರುವ ಪ್ರಚೋದನೆಯನ್ನೇ ಆಯ್ಕೆ ಮಾಡಿ ಅದರೆಡೆಗೆ ಗಮನ ಹರಿಸುವ ಪ್ರಕ್ರಿಯೆಯೇ ಅವಧಾನ. ಈ ಪ್ರಕ್ರಿಯೆಯು ಅಭಿಪ್ರೇರಣೆ, ಸಿದ್ಧತೆ ಮತ್ತು ಆಯ್ಕೆ ಎಂಬ ಮೂರು ಅಂಶವನ್ನು ಒಳಗೊಂಡಿರುವುದಕ್ಕೆ ಅವಧಾನ ಎನ್ನಬಹುದು. ನಮಗೆ ಅಭಿರುಚಿ, ಉದಾಹರಣೆಗೆ ನಮಗೆ ಅಭಿರುಚಿ ಇರ್ತಕ್ಕಂತಹ ಒಂದು ಕಲಿಬೇಕು ಅಂತಕ್ಕಂಥ ಆಸಕ್ತಿ ಇರುತ್ತದೆ. ಸೊ ನಾವು ಆ ವಸ್ತುವಿನಿಂದ ಕಲಿಬೇಕು ಅಂದರೆ ಅದರ ಒಂದು ಪ್ರಚೋದನೆ ಆಗಬೇಕು, ಅದರ ಕಡೆಗೆ ನಮ್ಮ ಗಮನ ಕೂಡ ಇರಬೇಕು, ಮತ್ತೇನು ಅದರ ಬಗ್ಗೆ ನಮಗೆ ಅಭಿಪ್ರೇರಣೆ ಅಂದರೆ ಅದರ ಬಗ್ಗೆ ನಮಗೆ ಇಚ್ಛೆ ಇರಬೇಕು. ಸ್ವಂತ ಆಗಿರ್ತಕ್ಕಂತಹ ಪ್ರೇರಣೆಯಿಂದ ಬರ್ತಕ್ಕಂತಹ ಈ ಎಲ್ಲ ಮೂರು ಅಂಶಗಳಿದ್ರೆ ಮಾತ್ರ ನಾವು ಅವಧಾನವನ್ನು ಹೇಳಬಹುದು.
ಅವಧಾನದ ವ್ಯಾಖ್ಯೆಗಳು. ಜೆ.ಎಸ್. ರಾಸ್ ರವರ ಪ್ರಕಾರ ಯೋಚಿತ ವಸ್ತುವನ್ನು ಮನಸ್ಸಿನೆದುರಿಗೆ ಸ್ಪಷ್ಟವಾಗಿ ದೊರಕಿಸಿಕೊಡುವ ಪ್ರಕ್ರಿಯೆಯೇ ಅವಧಾನ ಎಂದಿದ್ದಾರೆ. ಸೊ ಜೆ.ಎಸ್. ರಾಸ್ ರವರು ಏನು ಹೇಳ್ತಾರೆ? ಯೋಚಿತ ವಸ್ತುವನ್ನು ಮನಸ್ಸಿನೆದುರಿಗೆ ಅಂದರೆ ನಾವು ಯೋಚನೆ ಮಾಡಿ, ಕಲ್ಪನೆ ಮಾಡಿ, ನಾವು ಅದನ್ನು ಸೃಷ್ಟಿ ಮಾಡಿದಾಗ ಅದರ ಒಂದು ಪ್ರಕ್ರಿಯೆಗೆ ನಾವು ಏನಂತೀವಪ್ಪ ಅಂದ್ರೆ ಅವಧಾನ ಎಂದು ಹೇಳ್ತೀವಿ. ಮಾರ್ಗನ್ ಮತ್ತು ಗಿಲ್ಲಿಲ್ಯಾಂಡರ್ ಪ್ರಕಾರ ಪ್ರತ್ಯುತ್ತರಕ್ಕಾಗಿ ಪೂರ್ವಭಾವಿಯಾಗಿ ಮಾಡಿಕೊಳ್ಳುವ ಹೊಂದಾಣಿಕೆಯೇ ಅವಧಾನ ಎಂದಿದ್ದಾರೆ. ನಮಗೆ ಒಂದು ವಸ್ತುವನ್ನು ಸೃಷ್ಟಿ ಮಾಡಿದಾಗ ಅದರಿಂದ ನಮಗೆ ಉತ್ತರವನ್ನು ಕೊಡ್ತಕ್ಕಂಥ ಅಥವಾ ಉತ್ತರವನ್ನು ಸಿಗ್ತಕ್ಕಂಥ ಒಂದು ಹೊಂದಾಣಿಕೆಗೆ ಇವ್ರು ಏನಂದರೆ ಅವಧಾನ. ಮೇರಿ ಕೊಲಿನ್ಸ್ ಮತ್ತು ಜೇಮ್ಸ್ ಡೈರ್ ರವರ ಪ್ರಕಾರ ಅವಧಾನವು ಜಾಗೃತಾವಸ್ಥೆಯ ಆಯ್ಕೆಯ ಕ್ರಿಯೆ ಆಗಿದೆ ಎಂದಿದ್ದಾರೆ. ಅವಧಾನ ಅಂತಕ್ಕಂಥದ್ದು ಪ್ರೆಸೆಂಟಾಗಿ ನಡೀತಕ್ಕಂಥ ಒಂದು ಕ್ರಿಯೆ, ಜಾಗೃತವಾಗಿ ಹಿಂದೆಲ್ಲ ಇವಾಗೆ ನಮ್ಮ ಕಣ್ಣ ಮುಂದೆ ನಡೀತಕ್ಕಂತಹ ಕ್ರಿಯೆ, ಆಕ್ಸಿಡೆಂಟ್ ಆಗಿರ್ಬೋದು ನಡೀತಕ್ಕಂಥ ಕ್ರಿಯೆ, ಅಥವಾ ನಮ್ಮ ಕಣ್ಣ ಮುಂದೆ ನಮ್ಮ ಶಿಕ್ಷಕರು ಪಾಠ ಮಾಡ್ತಿದ್ದಾರೆ ಅಂತಕ್ಕಂಥ ಒಂದು ಕ್ರಿಯೆ ಆಗಿರ್ಬೋದು. ಜೇಮ್ಸ್ ರಾಸ್ ರವರ ಪ್ರಕಾರ ಆಲೋಚನೆಯಲ್ಲಿ ಬರುವ ವಸ್ತುವನ್ನು ಮನಸ್ಸಿನಲ್ಲಿ ಸ್ಪಷ್ಟವಾಗಿ ಮೂಡಿಸುವ ವಿಧಾನವೇ ಅವಧಾನ ಎಂದಿದ್ದಾರೆ. ಉದಾಹರಣೆಗೆ ನಾವು ಡಾಕ್ಟರ್ ಆಗಬೇಕು ಅಂತಕ್ಕಂಥ ಒಂದು ಆಲೋಚನೆ ಮನಸ್ಸಿನಲ್ಲಿ ಬರುತ್ತದೆ. ನಮ್ಮ ಮನಸ್ಸಿನಲ್ಲಿ ನಾವು ಡಾಕ್ಟರ್ ಆಗಬೇಕು ಅಂತಕ್ಕಂಥ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಭಾವನೆ ಮೂಡಿದಾಗ ಅದನ್ನು ಕೂಡ ಇವರು ಅವಧಾನ ಎಂದು ಹೇಳಿದ್ದಾರೆ. ಅವಧಾನದ ಪರಿಣಾಮಕಾರಿ ಅಂಶಗಳು. ನಮಗೆ ಈಗಾಗಲೇ ತಿಳಿದಿರುವ ಅನೇಕ ಪ್ರಚೋದನೆಗಳು ಏಕಕಾಲದಲ್ಲಿ ನಮ್ಮ ಗಮನ ಸೆಳೆಯಲು ಯತ್ನಿಸುತ್ತವೆ. ಆದರೆ ಅವುಗಳಲ್ಲಿ ಯಾವುದೋ ಒಂದು ಅಥವಾ ಎರಡು ಪ್ರಚೋದನೆಗಳು ನಮ್ಮ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗುತ್ತವೆ. ಹೀಗೆ ಒಂದೆರಡು ಅಂಶಗಳು ನಮ್ಮ ಗಮನ ಸೆಳೆಯಲು ಕಾರಣ ಏನು? ವಸ್ತುಗಳಲ್ಲಿರುವ ಒಂದೆರಡು ಅಂಶಗಳು ನಮ್ಮ ಗಮನ ಸೆಳೆಯಲು ಕಾರಣ ಏನು? ವಿಶೇಷತೆ ಕಾರಣವೇ ಅಥವಾ ವ್ಯಕ್ತಿಯ ಆದ್ಯತೆ ಕಾರಣವೇ? ನಿರ್ದಿಷ್ಟ ಪ್ರಚೋದನೆಗಳು ಮಾತ್ರ ಗಮನ ಸೆಳೆಯುವಲ್ಲಿ ಹಲವಾರು ಅಂಶಗಳು ಪ್ರಭಾವ ಬೀರುತ್ತವೆ. ಈ ಅಂಶವನ್ನು ಪ್ರಮುಖವಾಗಿ ಎರಡು ವರ್ಗಗಳಾಗಿ ವಿಂಗಡಿಸುತ್ತೇವೆ. ಅವುಗಳೆಂದರೆ ವಸ್ತುಗತ ಅಂಶಗಳು, ವ್ಯಕ್ತಿಗತ ಅಂಶಗಳು. ಸೊ ಇಲ್ಲಿ ಅವಧಾನದಲ್ಲಿರ್ತಕ್ಕಂಥ ಒಂದು ಪರಿಣಾಮ ಏನಪ್ಪ ಅಂದ್ರೆ ಅಂಶ, ನಾವು ಈಗಾಗಲೇ ಅನೇಕ ಪ್ರಚೋದನೆಗೆ ಪ್ರತಿಕ್ರಿಯೆ ನೋಡಿದ್ದೇವೆ. ನಮ್ಮ ಇಂದ್ರಿಯಗಳ ಮೂಲಕ ನಮ್ಮ ಆಗ್ತಕ್ಕಂಥ ಕ್ರಿಯೆಗಳ ಬಗ್ಗೆ ನಾವು ನೋಡಿದ್ದೇವೆ. ಆದ್ರೆ ಇಲ್ಲಿ ಯಾವುದೇ ಒಂದು ಪ್ರಚೋದನೆಗೆ ಒಂದು ಪ್ರತಿಕ್ರಿಯೆ ಆಗಲೇಬೇಕಲ್ಲ. ನಮ್ಮನ್ನು ಯಾರಾದರೂ ಕರೆದ್ರೆ ನಾವು ಅದನ್ನು ಪ್ರತಿಕ್ರಿಯಿಸ್ತೀವಲ್ಲ, ಅವರು ನಮ್ಮನ್ನು ಪ್ರಚೋದನೆಗೆ ಕರೆದಾಗ ನಾವು ಸಹ ಅವರನ್ನು ಪ್ರತಿಕ್ರಿಯೆಯನ್ನು ಕೊಡುತ್ತೇವೆ. ಸೊ ಹೀಗೆ ಒಂದೆರಡು ಅಂಶಗಳು ಇಬ್ಬರು ನಮ್ಮನ್ನು ಕರೆದಾಗ ನಾವು ಇಬ್ಬರು ವ್ಯಕ್ತಿಗಳಲ್ಲಿ ಒಂದು ವ್ಯಕ್ತಿಗೆ ಮಾತ್ರ ನಾವು ಬೇಗ ಗಮನ ಸೆಳೆಯಲು ಹೋಗ್ತೀವಿ. ಯಾಕಂದರೆ ವಿಶೇಷವಾಗಿರ್ತಕ್ಕಂಥ ಕಾರಣ ವ್ಯಕ್ತಿಯ ಒಂದು ಆದ್ಯತೆ ಕಾರಣ. ಅಂದರೆ ನಿರ್ದಿಷ್ಟ ಪ್ರಚೋದನೆಗಳಿಗೆ ಮಾತ್ರ ಗಮನ ಸೆಳೆಯುವಲ್ಲಿ ಹಲವಾರು ಅಂಶಗಳಿರ್ತವೆ. ಸೊ ಈ ಒಂದು ವ್ಯಕ್ತಿಯ ಹತ್ತಿರ ಹೋಗಬೇಕು ಅಂತಕ್ಕಂಥ ಮನಸ್ಸು ಹೇಳಿದಾಗ ಮಾತ್ರ ಆ ಒಂದು ವ್ಯಕ್ತಿ ಹತ್ತಿರ ಹೋಗ್ತೀವಿ. ಸೊ ಹೀಗೆ ವಸ್ತುಗತ ಮತ್ತು ವ್ಯಕ್ತಿಗತ ಅಂದರೆ ಏನಪ್ಪ ಅಂದರೆ, ವಸ್ತುಗತ ಅಂಶಗಳು ಪ್ರಚೋದನೆಯ ಸ್ವಭಾವ. ಪ್ರಚೋದನೆ ಶಬ್ದ ರೂಪದಲ್ಲಿ ಅಥವಾ ವಸ್ತು ರೂಪದಲ್ಲಿರಬಹುದು. ಶಬ್ದ ಪ್ರಚೋದನೆಗಿಂತ ದೃಶ್ಯ ಪ್ರಚೋದನೆಗಳು ಬಹು ಬೇಗ ನಮ್ಮ ಗಮನ ಸೆಳೆಯುತ್ತವೆ. ಉದಾಹರಣೆಗೆ ರೇಡಿಯೋಗಿಂತ ಟಿವಿ ಹೆಚ್ಚು ಆಕರ್ಷಣೀಯ ಎನಿಸಲು ಕಾರಣ ರೇಡಿಯೋ ಕೇವಲ ಶ್ರವಣ ಪ್ರಚೋದಕ, ಆದರೆ ಟಿವಿ ಶ್ರವಣ ಮತ್ತು ದೃಷ್ಟಿ ಅಥವಾ ದರ್ಶನ ಪ್ರಚೋದಕವಾಗಿದೆ. ಸೊ ಉದಾಹರಣೆಗೆ ವಸ್ತುಗತ ಅಂದರೆ ನಮ್ಮ ಕಣ್ಣಿಗೆ ಕಾಣಿಸ್ತಕ್ಕಂಥದ್ದನ್ನು ನಾವು ವಸ್ತುಗತ ಅಂತ ಹೇಳ್ತೀವಿ. ಟಿವಿಯಲ್ಲಿ ಮೂರು ಗಂಟೆಗಳ ಒಂದು ಚಲನಚಿತ್ರವನ್ನು ನೋಡಿದಾಗ ನಾವು ದೃಶ್ಯಗಳನ್ನು ಹೇಳಬಹುದು, ಹೀಗೆಲ್ಲ ನಡೀತು ಅಂತ. ಆದರೆ ರೇಡಿಯೋ ಮುಖಾಂತರ ಕೇಳಿಕೊಂಡಿರ್ತಕ್ಕಂಥ ವಿಷಯ ನೆನಪಿನಲ್ಲಿ ಯಾಕಂದರೆ ಅದರಲ್ಲಿ ಜಾಸ್ತಿ ನಮ್ಮನ್ನು ಏನಿರ್ತವೆ, ದೃಶ್ಯ ಪ್ರಚೋದನೆಗಳು ಬೇಗ ನಮ್ಮ ಗಮನಕ್ಕೆ ಆದರೆ ರೇಡಿಯೋಕ್ಕಿಂತ ಏನಾಗಿದೆ ಇಲ್ಲಿ ಆಕರ್ಷಕವಾಗಿರ್ತಕ್ಕಂತಹ ಪ್ರಚೋದನೆಗೆ ಪ್ರತಿಕ್ರಿಯೆ ನೋಡಬಹುದು. ಸ್ಥಳ ಅಥವಾ ಸನ್ನಿವೇಶ. ಪ್ರಚೋದನೆ ನಮ್ಮ ಗಮನ ಸೆಳೆಯುವುದು ಸ್ಥಳ ಅಥವಾ ಸನ್ನಿವೇಶವನ್ನು ಅವಲಂಬಿಸಿದೆ. ಉದಾಹರಣೆಗೆ ನಿರ್ಜನ ಪ್ರದೇಶದಲ್ಲಿ ಇದ್ದಕ್ಕಿದ್ದಂತೆ ಒಬ್ಬ ವ್ಯಕ್ತಿ ಪ್ರತ್ಯಕ್ಷವಾದರೆ ಆತ ಬೇಗ ನಮ್ಮ ಗಮನ ಸೆಳೆಯುತ್ತಾನೆ. ಆದರೆ ಅದೇ ವ್ಯಕ್ತಿ ಜನನಿಬಿಡ ಪ್ರದೇಶದಲ್ಲಿ ನಮ್ಮ ಗಮನ ಸೆಳೆಯುವಲ್ಲಿ ವಿಫಲವಾಗುತ್ತಾನೆ. ಸೊ ಈ ರೀತಿಯಲ್ಲಿ ಪ್ರಚೋದನೆ ನಮ್ಮ ಗಮನವನ್ನು ಸೆಳೆಯುತ್ತದೆ. ಏಕೆಂದರೆ ಸ್ಥಳ ಅಥವಾ ಸನ್ನಿವೇಶವನ್ನು ನೋಡಿದಾಗ, ಉದಾಹರಣೆಗೆ ಹೇಳಿದ್ದೆ ಆವಾಗಲೇ, ಪ್ರತ್ಯಕ್ಷವಾಗಿ ಕಂಡಂಥ ವ್ಯಕ್ತಿ ಮತ್ತು ನಿರ್ಜೀವ ಆಗಿರ್ತಕ್ಕಂತಹ ಬೇರೆ ರೂಪದಲ್ಲಿ ಕಂಡಿರ್ತಕ್ಕಂಥ ವ್ಯಕ್ತಿಯ ಒಂದು ಸನ್ನಿವೇಶವನ್ನು ನೋಡಬಹುದು. ನೂತನತ್ವ. ವಿನೂತನವಾದ ಪ್ರಚೋದನೆ ತಕ್ಷಣ ನಮ್ಮ ಗಮನ ಸೆಳೆಯುತ್ತದೆ. ಉದಾಹರಣೆಗೆ ಪಿಜ್ಜಾ ಎಂಬ ಇಟಾಲಿಯನ್ ತಿನಿಸು ಭಾರತಕ್ಕೆ ಪರಿಚಯಿಸಲ್ಪಟ್ಟಾಗ ಅದು ಬಹಳ ಜನರನ್ನು ಆಕರ್ಷಿಸಿತು. ಕಾರಣ ಅದರ ನೂತನ ರುಚಿ ಹಾಗೂ ಆಕಾರ. ಅದೇ ರೀತಿ ಬರ್ಗರ್ ಕೂಡ ಅದರ ವಿಶೇಷ ಗುಣದಿಂದ ಜನರನ್ನು ಬೇಗ ಆಕರ್ಷಿಸಿತು. ನಾವು ರೊಟ್ಟಿ ಅಂತ ತಕ್ಷಣ ಅದು ಕಾಮನ್ ಆಗಿಬಿಟ್ಟಿದೆ ರೊಟ್ಟಿ ಅಂತಕ್ಕಂಥದ್ದು, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ. ಆದರೆ ಅದೇ ಹೊಸ ವಿಷಯ ಬಂತಪ್ಪ ಅಂದರೆ ಪಿಜ್ಜಾ ಬರ್ಗರ್ ಅಂತಕ್ಕಂಥದ್ದು ಒಮ್ಮೆಲೆಗೆ ಗಮನವನ್ನು ಸೆಳೀತಕ್ಕಂಥ ಒಂದು ಹೊಸವಾಗಿರ್ತಕ್ಕಂತಹ ಮಾತು ಅಥವಾ ವಸ್ತುವನ್ನು ನಾವು ನೂತನತ್ವ ಎಂದು ಹೇಳುತ್ತೇವೆ. ತೀವ್ರತೆ. ಪ್ರಚೋದನೆಯಲ್ಲಿ ತೀವ್ರತೆ ಜಾಸ್ತಿ ಇದ್ದರೆ ಅದು ಬೇಗ ನಮ್ಮನ್ನು ಆಕರ್ಷಿಸುತ್ತದೆ. ಉದಾಹರಣೆಗೆ ಜೋರು ಶಬ್ದ, ಪ್ರಖರ ಬೆಳಕು, ಗಾಢ ಬಣ್ಣದ ವಸ್ತುಗಳು ಇತ್ಯಾದಿಗಳು ಬೇಗ ನಮ್ಮ ಗಮನ ಸೆಳೆಯುತ್ತವೆ. ಸೊ ಇಲ್ಲಿ ತೀವ್ರತೆ ನಮ್ಮ ಪ್ರಚೋದನೆಗೆ ನೋಡ್ರಿ, ಉದಾಹರಣೆಗೆ ನಮ್ಮನ್ನು ಆಕರ್ಷಣೆ ಒಳಗಾಗಿರ್ತಕ್ಕಂಥ ಜೋರು ಶಬ್ದ ಬಂದರೆ ನಾವು ಅದನ್ನು ಏನಪ್ಪ ಯಾವುದು ಶಬ್ದ ಅಂತ ನಾವು ಅದಕ್ಕೆ ಪ್ರತಿಕ್ರಿಯಿಸ್ತೀವಿ. ಅದೇ ರೀತಿಯಾಗಿ ಬೆಳಕು ಅಥವಾ ಬಣ್ಣಗಳು ಮೂಡಿದಾಗ ಕಣ್ಣು ಮುಂದೆ ವಸ್ತುಗಳು ಹೊಸದಾಗಿ ಕಂಡಾಗ ನಮಗೆ ಇತ್ಯಾದಿಗಳು ಏನೋ ಗಮನ ಸೆಳೆಯುವಂತೆ ಮಾಡುತ್ತದೆ. ಪ್ರಚೋದನೆಯ ಗಾತ್ರ. ಗಮನ ಸೆಳೆಯುವಲ್ಲಿ ಪ್ರಚೋದನೆಯ ಗಾತ್ರ ಕೂಡ ತನ್ನ ಮತ್ತು ಆಹಾರದ ವಾಸನೆ ಬಂದ ಕಡೆ ತಕ್ಷಣ ನಮ್ಮ ಕಣ್ಣುಗಳು ಆ ಕಡೆ ಹೊರಳುತ್ತವೆ. ಸೊ ವಾತ್ಸಲ್ಯ ಪ್ರೇಮ. ತಾಯಿಗೆ ತನ್ನ ಮಗುವಿನ ಬಗ್ಗೆ ಅತಿಯಾದ ವಾತ್ಸಲ್ಯ ಇರುವುದರಿಂದ ಗಾಢ ನಿದ್ರೆಯಲ್ಲಿದ್ದರೂ ಮಗು ಅಳು ಕೇಳಿ ತಕ್ಷಣ ಎಚ್ಚರಗೊಂಡು ಮಗುವಿನ ಬಗ್ಗೆ ಗಮನ ನೀಡುತ್ತಾಳೆ. ತಾಯಿ ಕೂಡ ಅಷ್ಟೇ, ತನ್ನ ಮಗುವಿನ ಬಗ್ಗೆ ಅತಿಯಾಗಿರ್ತಕ್ಕಂತಹ ವಾತ್ಸಲ್ಯ ಪ್ರೀತಿ ಇದ್ದರಿಂದ ಅವಳು ಮಗುವಿನ ಶಬ್ದ ಕೇಳಿದ ತಕ್ಷಣ ಎಚ್ಚರಗೊಳ್ತಾಳೆ. ಯಾಕೆ ಅಂದರೆ ಅವಳಿಗೇನು ಮಗುವಿನ ಮೇಲೆ ಅತಿಯಾಗಿರ್ತಕ್ಕಂತಹ ವಾತ್ಸಲ್ಯ. ಪ್ರೇರಣಾ ಅಥವಾ ಪ್ರಚೋದನೆ. ಅವಧಾನ ಸೆಳೆಯುವಲ್ಲಿ ಪ್ರೇರಣೆ ಪ್ರಮುಖ ಪಾತ್ರ ವಹಿಸುತ್ತದೆ. ಪರೀಕ್ಷೆಯಲ್ಲಿ ಶ್ರೇಷ್ಠ ದರ್ಜೆಯಲ್ಲಿ ಉತ್ತೀರ್ಣನಾಗಬೇಕೆಂಬ ವಿದ್ಯಾರ್ಥಿ ಬಹಳ ಗಮನವಿಟ್ಟು ಓದುತ್ತಾನೆ ಮತ್ತು ಆಸಕ್ತಿಯಿಂದ ಪಾಠ ಕೇಳುತ್ತಾನೆ. ಪ್ರೇರಣೆ ಅಂತಕ್ಕಂಥ ಅರ್ಥ ನಮಗೆ ಆ ಒಂದು ವಸ್ತುವಿನ ಮೇಲೆ ಜಾಸ್ತಿ ಪ್ರೇರಣೆ ಅಂದ್ರೆ ನಮಗೆ ಆಸಕ್ತಿ ಅಂತಕ್ಕಂಥ ಅರ್ಥ. ಪ್ರಚೋದನೆ ಅಂದರೆ ಆ ಒಂದು ಆಸಕ್ತಿಗೆ ನಾವು ಕ್ರಿಯೆಯನ್ನು ಪ್ರತಿಕ್ರಿಯೆ ಮಾಡ್ತಕ್ಕಂಥದ್ದು ಪ್ರಚೋದನೆ. ಆದಾಗ ಕ್ರಿಯೆ ನಡೀತಕ್ಕಂಥದ್ದು ಪರೀಕ್ಷೆ ಅಂತ ಅಂದ್ಕೊಡಿ. ನಾವು ಇಲ್ಲಿ ಒಂದು ವಿಷಯದ ಬಗ್ಗೆ ಓದಿದಾಗ ನಮ್ಮ ಗಮನಕ್ಕೆ ಅದರ ಪ್ರಚೋದನೆ, ಅದರ ಪ್ರತಿಕ್ರಿಯೆ ಏನಪ್ಪ ಅಂದರೆ ನಾವು ಪರೀಕ್ಷೆಯನ್ನು ಬರೀತಕ್ಕಂಥದ್ದು ಪ್ರತಿಕ್ರಿಯೆ. ಇಲ್ಲಿ ಅವಧಾನದ ಒಂದು ಗಮನ ಸೆಳೆಯುವಲ್ಲಿ ಈ ಒಂದು ಪ್ರೇರಣಾ ಕೂಡ ನಮಗೆ ಪ್ರಚೋದನೆ ಕೂಡ ಮತ್ತು ಈ ಒಂದು ಆಸಕ್ತಿ ಬೇಕೇ ಬೇಕು. ಅಭ್ಯಾಸ ಬಲ. ಅಭ್ಯಾಸ ಬಲ ಅಂತಕ್ಕಂಥದ್ದು, ಅಭ್ಯಾಸ ಬಲ ಕೂಡ ಅವಧಾನದ ಮೇಲೆ ಪ್ರಭಾವ ಬೀರುತ್ತದೆ. ಉದಾಹರಣೆಗೆ ಸಸ್ಯ ವಿಜ್ಞಾನಿಗೆ ರಸ್ತೆ ಬದಿಯ ಸಸ್ಯಗಳು ಕೂಡ ಆತನ ಗಮನ ಸೆಳೆಯುತ್ತವೆ. ಸೊ ಅವಧಾನದ ಮೇಲೆ ಯಾವ ರೀತಿಯಾಗಿ ಪರಿಣಾಮ? ಸಸ್ಯ ವಿಜ್ಞಾನಿಗಳಿಗೆ ರಸ್ತೆಯ ಸಸ್ಯಗಳು ಕೂಡ ಆತನ ಗಮನ ಸೆಳೀತಕ್ಕಂಥದ್ದು. ಪೂರ್ವ ಸಿದ್ಧತೆ. ವ್ಯಕ್ತಿಯು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಿದ್ಧನಾಗಿದ್ದರೆ ಮಾತ್ರ ಪ್ರಚೋದನೆ ಕಡೆ ಗಮನ ನೀಡುತ್ತಾನೆ. ಸೊ ಹೀಗೆ ಪೂರ್ವ ಸಿದ್ಧತೆ ಬಹಳ ಮುಖ್ಯ. ಪೂರ್ವ ಸಿದ್ಧತೆಯ ಅರ್ಥ ಏನಪ್ಪ ಅಂದರೆ, ವ್ಯಕ್ತಿ ತಾನು ಮಾಡ್ತಕ್ಕಂಥ ಕೆಲಸದ ಬಗ್ಗೆ ಮೊದಲನೇದಾಗಿ ತಿಳಿದುಕೊಳ್ಳುತ್ತಾನೆ, ಆನಂತರ ಕೆಲಸವನ್ನು ಮಾಡಲು ಪ್ರಯತ್ನವನ್ನು ಪಡುತ್ತಾನೆ. ಅದಕ್ಕೆ ಪೂರ್ವ ಸಿದ್ಧತೆ ಎಂದು ಹೇಳುತ್ತೇವೆ. ಅವಧಾನದ ಮೇಲೆ ಪ್ರಭಾವ ಬೀರುವ ಇತರ ಅಂಶಗಳೆಂದರೆ ಗುರಿ, ಬಯಕೆ, ಜ್ಞಾನ, ನಂಬಿಕೆ, ಅಗತ್ಯಗಳು ಮುಂತಾದವು. ಸೊ ಈ ರೀತಿಯಲ್ಲಿ ಒಟ್ಟಾರೆಯಾಗಿ ಅವಧಾನದ ಮೇಲೆ ಪ್ರಭಾವ ಬೀರ್ತಕ್ಕಂತಹ ಗುರಿ ಇರಬೇಕು, ಬಯಕೆ ಇರಬೇಕು, ಜ್ಞಾನ ಇರಬೇಕು, ನಂಬಿಕೆ ಇರಬೇಕು. ಮತ್ತು ಯಾವುದೇ ಒಂದು ನಾವು ಟೀಚರ್ ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಇಂಥವೆಲ್ಲ ನಮ್ಮ ಕನಸುಗಳು ಇರ್ತವೆ. ಆ ಕನಸಿಗೆ ನಾವು ನನಸಾಗಿ ಮಾಡಬೇಕು ಅಂದರೆ ಈ ಒಂದು ಅವಧಾನದ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳೇನಿರಬೇಕು? ಗುರಿ, ಬಯಕೆ, ಸಾಧನೆ ಇದ್ದರೆ ಮಾತ್ರ ನಾವು ಅವಧಾನವನ್ನು ಅಳವಡಿಸಿಕೊಳ್ಳಬಹುದು. ಅದನ್ನೇ ನಾವು ಅವಧಾನ ಎಂದು ಹೇಳ್ತೇವೆ. ಮುಂದಿನ ವಿಡಿಯೋದಲ್ಲಿ ಅವಧಾನದ ವಿಧಾನಗಳು ಅಥವಾ ವಿಧಗಳ ಬಗ್ಗೆ ವಿಡಿಯೋನ ಮಾಡುತ್ತೇನೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆದರೆ, ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.